ನಮ್ಮ Chikkaballapur district Sidlaghatta rural police station ಲಿಮಿಟ್ಸಲ್ಲಿ ನಾವು ಇವತ್ತು ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಒಂದು ಇನ್ಸಿಡೆಂಟ್ ವಿಚಾರ ಬಗ್ಗೆ ಎರಡು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. ಒಂದು ಕೇಸ್ ಫಸ್ಟ್ Robbery ದು ಇದೆ, ಇನ್ನೊಂದು ಕೇಸ್ ಒಂದು ಫೆಟಲ್ Accident ಕೇಸ್ ಇದೆ. ನಮ್ಮ ಮಾಹಿತಿ ಪ್ರಕಾರ ನಾಲ್ಕು ಜನ ಯುಪಿಯಿಂದ ಇಲ್ಲಿ ಲೇಬರ್ ಆಗಿ ಕೆಲಸ ಮಾಡೋಕ್ಕೆ ಟಾಟಾ ಟ್ರೆಂಟ್ಸ್ ಫ್ಯಾಕ್ಟ್ರಿ ಹಾರ್ಡಿಯಲ್ಲಿ ಕೆಲಸ ಮಾಡ್ತಾಯಿತ್ತು ಅವರು ಒಂದು ತಿಂಗಳಿಂದ.
ಅಣ್ಣ, ಹಾಂ, ಬರ್ತಾ ಇದೆಯಲ್ಲ? ಬರ್ತಾ ಇದೆಯಲ್ಲ? ಬರ್ತಿದೆಯಾ? ಸ್ಪೀಡ್
ಇಲ್ಲಿ ಕೆಲಸ ಚೆನ್ನಾಗಿಲ್ಲ, ಬಿಟ್ಟು ವಾಪಸ್ ಹೋಗ್ತಾ ಇತ್ತು.
ಓಕೆ ಅಣ್ಣ.
ಸೊ ಆ ಕಾರಣ ಬಗ್ಗೆ ಇವತ್ತು ಬೆಳಿಗ್ಗೆ ಯಶವಂತಪುರಿಂದ ಟ್ರೈನ್ ಬುಕ್ ಮಾಡಿದ್ದಾರೆ, ರಿಸರ್ವೇಷನ್ ಬುಕ್ ಮಾಡಿದ್ದಾರೆ.
ಸೊ ಲಾಸ್ಟ್ ಕ್ಯಾಮ್ರಾ ಏನು ಕ್ಯಾಮ್ರಾ ಲೆನ್ಸ್
ಸೊ ಇವರು 3 ಗಂಟೆಗೆ ಹಾರ್ಡಿಯಿಂದ ಬಿಟ್ಟು ನಡ್ಕೊಂಡು ಇಲ್ಲಿ ಎಚ್ ಕ್ರಾಸ್ ಹತ್ರ ಬಂದಿದ್ದಾರೆ.
bus stop bus
ಬಸ್ಗೋಸ್ಕರ ಬಂದಿದ್ದಾರೆ. ಈ ಬಸ್ಸಿಂದ ಮೆಜೆಸ್ಟಿಕ್ಗೆ ಹೋಗೋಣ, ಆಮೇಲೆ ಯಶವಂತಪುರ್ಗೆ ಹೋಗೋಣ, ಈ ಕಾರಣ ಬಗ್ಗೆ ಅವರು ನಡ್ಕೊಂಡು ಬರ್ತಾ ಇತ್ತು. ಆ ಟೈಮ್ಗೆ ಇವರು ಈ ಮೇನ್ ರೋಡ್ಗೆ ಬಂದಿದ್ದಾರೆ ಹಾರ್ಡಿಯಿಂದ ಎಚ್ ಕ್ರಾಸ್ ಹೋಗುವಾಗ ದಾರಿಯಲ್ಲಿ. ಆ ಟೈಮ್ಗೆ ಒಂದು Maruti 800 ಕಾರಿಂದ ಯಾರು ಬಂದು ಇಬ್ಬರು ಜನ ಅಡ್ಡ ಹಾಕಿ ಹೊರಗಡೆ ಬಂದು ಇವರಿಗೆ ಚಾಕು, ದೊಡ್ಡದು ಚಾಕು, ಡ್ರ್ಯಾಗರ್ ಥರದ್ದು ಚಾಕು ತೋರಿಸಿ ಇಬ್ಬರು ಜನ ಅವ್ರದ್ದು ಮೊಬೈಲ್ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ.
Maruti
ಅವರಿಗೆ ಹೆದರ್ಸಿದ್ದಾರೆ, ದುಡ್ಡು ವಗೇರ ಕೇಳಿದ್ದಾರೆ. ದುಡ್ಡು ವಗೇರ ಇರಲಿಲ್ಲ ಇವರ ಹತ್ರ, ಜಾಸ್ತಿ ಲೇಬರ್ಸ್ ಇದ್ದಾರೆ. ಸೊ ಅವರದ್ದು ಮೊಬೈಲ್ ಕಿತ್ಕೊಂಡು ಗಾಡಿಯಲ್ಲಿ ಕೂತು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಲ್ಲಿಂದ.
bus
ಆಮೇಲೆ ಜಸ್ಟ್ ಸ್ವಲ್ಪ ಮುಂದೆ ಹೋಗಿ ಇವರಿಗೆ ಗೊತ್ತಾಯಿತು ಕಿ ನಮ್ಮ Sidlaghatta rural police sub inspector Satish ಅವರದ್ದು ಇವತ್ತು ನಿನ್ನೆ ರಾತ್ರಿ night round ಇತ್ತು.
police night
ಅವರು ಅದೇ ಫಾರ್ಚುನೇಟ್ಲಿ ಅದೇ ಜಾಗ ಇತ್ತು ಆ ಟೈಮ್ಗೆ, ಸ್ವಲ್ಪ 500 ಮೀಟರ್ಸ್ ಹಿಂದೆ ಮುಂದೆ. ಸೊ ಇವರು ಅವರಿಗೆ ನೋಡಿ ಕಿ ಗಾಡಿದು ಟಾಪ್ ಲೈಟ್ ಹಾಕಿ ಯಾರು ವೆಹಿಕಲ್ ಬರ್ತಾ ಇದೆ, ಅವರಿಗೆ ಕೈ ತೋರಿಸಿ ಸ್ಟಾಪ್ ಮಾಡಿದ್ದಾರೆ. ಅವರಿಗೆ ಕೇಳಿದಾಗ ನಮ್ಮ PSIಗೆ ಅವರು ಹೇಳಿದ್ದಾರೆ ಕಿ ಈ ಥರ ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಮೂರು ಜನದು, ನಾಲ್ಕು ಜನ ಹತ್ರ ಇತ್ತು ಮೊಬೈಲ್, ಮೂರು ಜನದು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಈ ಥರ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ PSI ಅದೇ ತಕ್ಷಣ ಆ ಔಟ್ ಆಫ್ ಫೋರ್ ಜನ ಇಬ್ಬರು ಜನಗೆ ಹೇಳಿದ್ದಾರೆ, ಗಾಡಿಯಲ್ಲಿ ಕೂರಿಸಿ ಯಾವ ಜಾಗ ಯಾವ ಸೈಡ್ಗೆ ಹೋಗಿದ್ದಾರೆ ಅದು ನನ್ನ ದಾರಿ ತೋರಿಸಿ. ಇವರು ಅವರಿಗೆ ಆ ದಾರಿಗೆ ಹೋಗೋಕ್ಕೆ ಟ್ರೈ ಮಾಡಿದ್ದಾರೆ. ಆಮೇಲೆ ಇವರಿಗೆ ಇದು ಕೂಡ ಗೊತ್ತಾಯಿತು ಕಿ ಅವರದ್ದು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಸೊ ಆ ಮೊಬೈಲ್ದು ನಂಬರ್ ತಗೊಂಡು ಅದು ಲೊಕೇಶನ್ ತಗೊಂಡಿದ್ದಾರೆ ನಾವು ನಮ್ಮ ಟೆಕ್ನಿಕಲ್ ಸೆಲ್ಲಿಂದ.
location
ಅವ್ರಿಗೆ ಲೊಕೇಶನ್ ಬಂತು ಕಿ ಇವರು ಜಗಂಕೋಟೆ ದಾರಿಯಿಂದ Sidlaghatta ಕಡೆಗೆ ಬರ್ತಾ ಇದ್ದಾರೆ.
Sidlaghatta
ಸೊ ಅದೇ ದಾರಿಗೆ ನಮ್ಮ PSI follow ಮಾಡೋಕ್ಕೆ ಹೋಗಿದ್ದಾರೆ.
follow
ಆಮೇಲೆ ಸ್ವಲ್ಪ ಮುಂದೆ ಹೋಗಿ ಮಾದ್ಮಚನಲ್ಲಿ ಗೇಟ್ ಹತ್ರ ಹೋಗಿ ಗೊತ್ತಾಯಿತು ಕಿ ಗಾಡಿ ಪಲ್ಟಿ ಆಗಿದೆ ಅವರದ್ದು ಮಾರುತಿ 800. ಮತ್ತು ಈ ಇಬ್ಬರು ಜನ ನಮ್ಮ ಜೊತೆ ಯಾರು ವಿಕ್ಟಿಮ್ಸ್ ಇತ್ತು ಗಾಡಿಯಲ್ಲಿ ನಮ್ಮ PSI ಜೊತೆಗೆ, ಅವರು ಕೂಡ ಐಡೆಂಟಿಫೈ ಮಾಡಿದ್ದಾರೆ, ಹೌದು ಸರ್ ಇದೇ ಸೇಮ್ ಗಾಡಿ ಮತ್ತು ಸೇಮ್ ಆಸಾಮಿಗಳು ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಆಮೇಲೆ ಸ್ಪಾಟಲ್ಲಿ ಆ ಫೆಟಲ್ Accident ಕಾರಣ ಬಗ್ಗೆ ಗಾಡಿ ಪಲ್ಟಿ ಆಯಿತು. ಒಬ್ರದ್ದು ಸ್ಪಾಟಲ್ಲಿ ಡೆತ್ ಆಯಿತು. ಅವರದ್ದು ಹೆಸರು ಸಿದ್ದು, ಅವರು ಅರೌಂಡ್ ಸಿದ್ದೇಶ್ ಸಿದ್ ಅಲಿಯಾಸ್ ಸಿದ್ದು, ಚಿತ್ತೂರ್ ಅವರದು ಮೂಲತಃ ವಾಸ. ಬಟ್ ಅರೌಂಡ್ 25 ಇಯರ್ಸ್ ಏಜ್ ಇದೆ ಅವರದು. ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ಬಟ್ ಸುಮಾರು ದಿನದಿಂದ ಕಾಯ್ವಾರ ಅಲ್ಲಿ ಹೆಂಡತಿ ಜೊತೆ ವಾಸ ಇದೆ. ಅದೇ ಥರ ಇನ್ನೊಬ್ರು ಯಾರು ಆರೋಪಿ ಇತ್ತು, ಗಾಡಿಯಲ್ಲಿ ಸಿಕ್ಕಿದೆ, ಅವರದು ಹೆಸರು ವೈಶಾಖ್.
ವೈಶ್ಯ.
ಅವರು ಕನ್ನಮಂಗಲದವರು, ಬಟ್ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. 3 ವರ್ಷದಿಂದ ಕನ್ಮಂಗಲ ಅಲ್ಲಿ ಮನೆ ಬಿಟ್ಟು ಕೈವಾರ ಅಲ್ಲಿ ಹೆಂಡತಿ ಜೊತೆಗೆ ವಾಸ ಮಾಡ್ತಾ ಇದ್ದಾರೆ. ಆ ಗಾಡಿಯಲ್ಲಿ ನಮಗೆ ಬೇರೆ ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ. ಕಬ್ಬಿಣದ್ದು ಐಟಮ್ಸ್ ವಗೇರ ಸಿಕ್ಕಿದೆ, ಮತ್ತು ಆ ಡ್ಯಾಗರ್ಸ್ ವಗೇರ ಏನು ಯೂಸ್ ಮಾಡಿದ್ದಾರೆ ಅದು ಸಿಕ್ಕಿದೆ, ಮತ್ತು ಮೊಬೈಲ್ ಏನು ಕಿತ್ಕೊಂಡು ಹೋಗಿದ್ದಾರೆ, ಮತ್ತು ಅವರದ್ದು ಸ್ವಂತ ಮೊಬೈಲ್, ಐಡೆಂಟಿಟಿ ಕಾರ್ಡ್ಸ್ ವಗೇರ ಏನಿದೆ ಅದು ಸಿಕ್ಕಿದೆ. ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ. ಅದನ್ನು ಎಲ್ಲ ನಾವು ಐಡೆಂಟಿಫೈ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಪ್ರೈಮಾ ಫೇಸಿ ನಮಗೆ ಈ ಥರ ಆಗ್ತಾ ಇದೆ ಕಿ ಇಬ್ಬರು ಜನ ಕಳ್ಳತನ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ, ಮತ್ತು ಗಾಡಿ ಅದನ್ನು ಕಳ್ಳತನ್ಗೆ ಯೂಸ್ ಮಾಡ್ತಾ ಇದ್ದಾರೆ.
They are habitual
ಸಿನ್ಸ್ ಮಸ್ತಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಬೇರೆ ಬೇರೆ ಈ ಥರದ್ದು ಜಾಗ ಅಕ್ಕಪಕ್ಕ ಇದೆ, ಅಲ್ಲಿಂದ ಈ ಕಬ್ಬಿಣ ವಗೇರ ಕಳ್ಳತನ ಮಾಡಿ ಅದನ್ನು ಸೇಲ್ ಮಾಡಿ ರೆಗ್ಯುಲರ್ ಆಗಿ ಈ ಥರ ಮಾಡ್ತಾ ಇದ್ದಾರೆ. ಮತ್ತು ತುಂಬ ಕುಡ್ದಿದ್ದಾರೆ ವಗೇರ ಮಾಡಿದ್ದೀವಿ. ಇಬ್ಬರು ಜನ ತುಂಬ ಕುಡ್ದಿದ್ದಾರೆ. ಸೊ ಈಗ ಏನೋ ಲಾಸ್ಟ್ ಒಬ್ಬರು ಆರೋಪಿದು ಡೆತ್ ಆಗಿದೆ ಸ್ಪಾಟಲ್ಲಿ. ಇನ್ನೊಬ್ಬರು ಆರೋಪಿ ಯಾರು ಇದ್ದಾರೆ, ಅವ್ರು ನಮ್ಮ ಕಸ್ಟಡಿಯಲ್ಲಿದ್ದಾರೆ. ಅವ್ರ ಮೇಲೆ ಮುಂದೆ ಕ್ರಮ ತಗೊಳ್ತೀವಿ ನಾವು.
They are habitual sir ಹಾಗಾದರೆ ಸರ್?
ನಮ್ಮಲ್ಲಿ ಯಾವುದು ಕೇಸಸ್ ವಗೇರ ಎಲ್ಲ ನಾವು ವೆರಿಫೈ ಮಾಡ್ತಾ ಇದ್ದೀವಿ ಫಿಂಗರ್ ಪ್ರಿಂಟ್ ವಗೇರೆಯಿಂದ ಕೂಡ. ಮತ್ತು ನಮ್ಮ ಹಳೆ ಕೇಸಸ್ ಯಾವ ಕೇಸಸಲ್ಲಿ ಪತ್ತೆ ಆಗಿಲ್ಲ ಈ ಏರಿಯಾ ಅಕ್ಕಪಕ್ಕ, ಆ ಕೇಸಸ್ ಎಲ್ಲ ರಿವ್ಯೂ ಮಾಡ್ತಾ ಇದ್ದೀವಿ ಇವರದ್ದು ಮೂಮೆಂಟ್ಸ್ ವಗೇರ. ಬಟ್ ಮೊದಲೇ ಯಾವಾಗ ಇವರು ಅರೆಸ್ಟ್ ಆಗಲಿಲ್ಲ ನಮ್ಮ ಡಿಸ್ಟಿಕಲ್ಲಿ. ಬಟ್ ರೆಗ್ಯುಲರ್ ಅಫೆಂಡರ್ಸ್ ಇದ್ದಾರೆ. ನಾವು ಇಂಟರ್ಗೇಷನ್ ಟೈಮಲ್ಲಿ ನಮಗೆ ಗೊತ್ತಾಯಿತು. ಮತ್ತು ಬೇರೆ ಫ್ಯಾಮಿಲಿ ಮೆಂಬರ್ಸ್ ವಗೇರ ಕೂಡ ಬಂದಿದ್ದಾರೆ. ಅವರು ಕೂಡ ಈ ಥರ ತಿಳಿಸಿದ್ದಾರೆ, ಒಪ್ಕೊಂಡಿದ್ದಾರೆ ಕಿ ಹೌದು, ಇದೇ ಥರ ಆಚರಣೆ ಇದೆ ಅವರದ್ದು.
ಯಾಕೆ ಕಳ್ತನ ಮಾಡೋಕೆ ಇಳಿದಾರಂತೆ ಸರ್ ಅವರು? They are
ನೋಡಿ, ಅವರು ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ಅದು ಕೂಡ ರೆಗ್ಯುಲರ್ ಕೆಲಸ ಇಲ್ಲ. ಯಾವಾಗ ಕೆಲಸ ಸಿಗುತ್ತೆ ಹೋಗ್ತಾ ಇದ್ದಾರೆ. ಮತ್ತು ತುಂಬ ಜಾಸ್ತಿ ಕುಡಿತಾ ಇದ್ದಾರೆ. ನಿನ್ನೆ ಕೂಡ ತುಂಬ ಜಾಸ್ತಿ ಕುಡಿದಿದ್ದಾರೆ ಅವರು ಇಬ್ಬರು ಜನ. ಆಮೇಲೆ ಕುಡಿದಾದ್ಮೇಲೆ ಈ ಥರದ್ದು ಕೆಲಸ ಮಾಡ್ತಾರೆ ಕಿ ಸ್ವಲ್ಪ ದುಡ್ಡು ವಗೇರ ಸಿಗುತ್ತೆ. ಈ ಕಬ್ಬಿಣ ಐಟಮ್ಸ್ ವಗೇರ ಅಥವಾ ಏನು ಮೋಟರ್ಸ್ ವಗೇರ, ಪೈಪ್ಸ್ ವಗೇರ ಇದು ಎಲ್ಲ ಕಳ್ಳತನ ಮಾಡಿ ಗಾಡಿಯಲ್ಲಿ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ಆ ದುಡ್ಡಿಗೆ ಯೂಸ್ ಮಾಡಿ ಇಲ್ಲ ಲೆಜರ್ ಆ್ಯಕ್ಟಿವಿಟೀಸ್, ಆಲ್ಕೋಹಾಲ್ ವಗೇರ, ಎಣ್ಣೆ ವಗೇರ ತಗೊಳ್ತಾ ಇದ್ದಾರೆ.
ಈ ಕಳ್ತನ ಸಿಕ್ಕಿರೋ ಇಲ್ಲಿ ಮಾಲೆಲ್ಲ ಎಷ್ಟಿರ್ಬೋದು ಸರ್ ಅಂದಾಜು? ಕಳ್ತನದಲ್ಲಿ ಸಿಕ್ಕಿರೋ ಮಾಲು ಎಷ್ಟು?
ಅದು ನೋಡಿ, ಈಗ ವೆರಿಫೈ ಆಗ್ತಾ ಇದೆ. ನಾವು ಯಾವ ಯಾವ ಅಕ್ಕಪಕ್ಕ ಏರಿಯಾಸ್ ಇದೆ ನಮಗೆ ಪ್ರಾಬಬಲ್ ಏರಿಯಾಸ್ಗೆ, ಮಸ್ತಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾಯಿಂದ ಅಥವಾ ಯಾವುದು ಕನ್ಸ್ಟ್ರಕ್ಷನ್ ಸೈಟಿಂದ ಅದು ಕಳ್ಳತನ ಆಗಿದೆ, ಅದು ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಈಗ ತನಕ ನಮಗೆ ನಾವು ಶೇರ್ ಮಾಡಿದ್ದೀವಿ ಆಲ್ರೆಡಿ ಬೇರೆ ಬೇರೆ ಜನ ಜೊತೆ ಪಬ್ಲಿಕ್ ಗ್ರೂಪ್ಸಲ್ಲಿ ಕಿ ಯಾರ್ದು ಈ ಥರ ನಿನ್ನೆ ಅಥವಾ ಮೊನ್ನೆ ಕಳ್ಳತನ ಆಗಿದೆ. ಅದು ಈಗ ವೆರಿಫೈ ಆಗಿಲ್ಲ. ಬಟ್ ಅರೌಂಡ್ ನನ್ನ ಪ್ರಕಾರ 60-70 kg ಐರನ್ದು ಐಟಮ್ಸ್ ಇದೆ ಅವರ ಹತ್ರ ಗಾಡಿಯಲ್ಲಿ.
ಸರ್, 3 ಕೆಜಿ ಬಂಗಾರ ಕದ್ಕೊಂಡು ಹೋಗ್ಬಿಟ್ಟಿದ್ರಂತೆ Sidlaghatta ದಲ್ಲಿ ಸರ್.
ನೋಡಿ, ಅದು ಕೂಡ ಒಂದು ದರೋಡೆದು ಒಂದು ಕಂಪ್ಲೇಂಟ್ ಬಂದಿದೆ ಒಬ್ಬರು ಲೇಡಿಯಿಂದ.
ಸೆಕೆಂಡ್
ಅವರು ಒಬ್ಬರೇ ಇದ್ದಾರೆ ಮನೆಯಲ್ಲಿ. ಅವ್ರ ಮನೆಯದವರು ಎಲ್ಲ ಅಜ್ಮೇರ್ಗೆ ರಿಲಿಜಿಯಸ್ ಪಿಲ್ಗ್ರಿಮೇಜ್ಗೆ ಹೋಗಿದ್ದಾರೆ. ಆ ಲೇಡಿಗೆ ಯಾರು ಮನೆಯಲ್ಲಿ ಬಂದು ಹೊಡೆದಿದ್ದಾರೆ ಇಬ್ಬರು ಜನ, ಮತ್ತೆ ಕಿತ್ಕೊಂಡು ಹೋಗಿದ್ದಾರೆ ಈ ಥರ ಹೇಳ್ತಾ ಇದ್ದಾರೆ. ಬಟ್ ನಾವು ಮನೆದವ್ರ ಜೊತೆ ಸ್ವಲ್ಪ ವೆರಿಫೈ ಮಾಡಿದ್ದೀವಿ. ಅಂದರೆ ಈ ಥರ 3 kg is a very big
gold.
Huge number of gold item. ಈ ಥರ ತೋ ನಾವು ಬೇರೆ ಜಾಗ ಕೂಡ ನೋಡಿಲ್ಲ. ಮತ್ತು ಹೇಗೆ ಥರ ಅವರದು ಲಿವಿಂಗ್ ಕಂಡೀಷನ್ಸ್ ವಗೇರ ಇದೆ ಮತ್ತು ಹೇಗೆ ಥರ ಅವರದು ಲೈಫ್ ಸ್ಟೈಲ್ ಇದೆ, ಆ ಥರ ಅಥವಾ 3 kgs possibility ಇಲ್ಲ. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಕೂಡ ನಾವು ಮಕ್ಕಳ ಜೊತೆ ಮಾತಾಡಿದ್ದೀವಿ. ಅವ್ರ ಮಗಳು ಸ್ವಂತ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡಿದ್ದಾರೆ. ಅವರಿಗೆ ಕೂಡ ಗೊತ್ತಿಲ್ಲ ಎಷ್ಟು ಇದೆಯಾ ಅಮ್ಮ ಆ ಥರ. ಯಾರ ಜೊತೆ ಮಾತಾಡಲ್ಲ ಮತ್ತು ಪದೇ ಪದೇ ಗಲಾಟೆ ವಗೇರ ಮಾಡ್ತಾರೆ. ಏನು ಸ್ವಲ್ಪ Family disputes ಮತ್ತು ಮೆಂಟಲ್ ಕಂಡೀಷನ್ಸ್ ವಗೇರ ಕೂಡ ಇದೆ, ಈ ಥರ ಹೇಳ್ತಾ ಇದ್ದಾರೆ.
Family disturb.
ಸೊ ಈ ಥರ ಏನು ಸಮಸ್ಯೆ ಇಲ್ಲ, ನಾವು ಕಂಪ್ಲೇಂಟ್ ತಗೊಳ್ತಾ ಇದ್ದೀವಿ. ಬಟ್ ಎಷ್ಟು ಹೋಗಿದೆ ಅಥವಾ ರಿಯಲ್ ಆಗಿ ಏನು ಇನ್ಸಿಡೆಂಟ್ ಆಗಿದೆ ಅದು ಪತ್ತೆ ಮಾಡಬೇಕು. Because ನಾವು ಸ್ಟಾರ್ಟಿಂಗಲ್ಲಿ ಹಸ್ಬೆಂಡ್ ಜೊತೆ ಯಾರು ಪಿಲ್ಗ್ರಿಮೇಜಲ್ಲಿ ಅಜ್ಮೀರ್ ಹೋಗಿದ್ದಾರೆ, ಅವ್ರ ಜೊತೆ ಫ್ಯಾಮಿಲಿ ಮೆಂಬರ್ಸ್ ಮಾತಾಡಿದ್ದಾರೆ. ಅವರು ಫುಲ್ಲಿ ಡಿನೈ ಮಾಡಿದ್ದಾರೆ, ಏನಿಲ್ಲ, ಈ ಥರ ಏನಾಗಲ್ಲ, ಅಮ್ಮಗೆ ಏನು ಗೊತ್ತಿಲ್ಲ, ಈ ಥರ ಏನು ಮಾತಾಡಿದ್ದಾರೆ. ಬಟ್ ನಾವು ನಮ್ಮ ಮಹಿಳಾ PSI ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ನಾವು ಅನಾಲಿಸಿಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಎಕ್ಸಾಕ್ಟ್ ಏನಾಯಿತು ಅಮ್ಮ ಜೊತೆ. ಬಟ್ ನಮ್ಮ ಮಾಹಿತಿ ಪ್ರಕಾರ ಡೆಫಿನೆಟ್ಲಿ ಏನಾದರೂ ಇನ್ಸಿಡೆಂಟ್ ಆಗಿದೆ, because ಅವರಿಗೆ ಯಾರು ಹೊಡೆದಿದ್ದಾರ, ಮುಖ ಮೇಲೆ ಅವರಿಗೆ ರಕ್ತಗಾಯ ಆಗಿದೆ.
But DVR
but items ಎಷ್ಟು ಹೋಗಿದೆ, ಏನೇನಾಯಿತು, ಅದು ಎಲ್ಲ ನಾವು ಪತ್ತೆ ಮಾಡ್ತೀವಿ. ನೋಡಿ, ಆ ಲೇಡಿ ಸ್ವಲ್ಪ ಸೈಕಲಾಜಿಕಲ್ ಸಮಸ್ಯೆ ಅಥವಾ ಇದೆ ಈ ಥರ ಅನಿಸುತ್ತೆ ನಮಗೆ ಪ್ರೈಮಾ ಫೇಸಿ. ಸೊ ನಮ್ಮ ಮಹಿಳಾ PSI ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ ಅವರಿಂದ ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ. ನೋಡೋಣ, ಇದನ್ನು ಕೂಡ ನಾವು ಸಾಲ್ವ್ ಮಾಡ್ತೀವಿ ಬೇಗ.
but CCTV DVR ತೊಗೊಂಡೋಗಿದ್ದಾರೆ sir?
ಹಾಂ, DVR ತಗೊಂಡು ಹೋಗಿದ್ದಾರೆ, ಕ್ಯಾಮ್ರಾ ವೈರ್ ವಗೇರ ಕಟ್ ಮಾಡಿ ಹೋಗಿದ್ದಾರೆ. ಬಟ್ ಬೇರೆ ಅಕ್ಕಪಕ್ಕ ಸೆನ್ಸ್ ಅರ್ಬನ್ ಏರಿಯಾ ಇದೆ, ಅಕ್ಕಪಕ್ಕ ಮನೆ ವಗೇರ ಕ್ಯಾಮ್ರಾಸ್ ವಗೇರ ಇದೆ, ಅದನ್ನು ಯೂಸ್ ಮಾಡಿ ನಾವು ಬೇಗ ಟ್ರೇಸ್ ಮಾಡ್ತೀವಿ.
ಬಟ್ ಯಾಕೆ ಫ್ಯಾಮಿಲಿ ಮೆಂಬರ್ಸ್ ಯಾಕೆ ಡಿನೈ ಮಾಡ್ತಾರೆ ಈಕೆ ಮೇಲೆ ಸರ್?
<clears throat> ನೋಡಿ, ಮಗಳ ಜೊತೆ ನಾವು ಮಾತಾಡಿದ್ದೀವಿ. ಮಗಳು ಹೇಳ್ತಾರೆ ಕಿ ನಾವು ಮನೆಗೆ ಏನು ಅಡುಗೆ ವಗೇರ ಕೂಡ ಮಾಡಲ್ಲ, ಎಲ್ಲ ಹೋಟೆಲಿಂದ ತಗೊಂಬರ್ತಾ ಇದ್ದಾರೆ. ಮತ್ತು ಏನಾದರೂ ಸಮಸ್ಯೆ ವಗೇರ ಇದೆ, ಫ್ಯಾಮಿಲಿ ಮೆಂಬರ್ಸ್ ಚೆನ್ನಾಗಿಲ್ಲ ರಿಲೇಷನ್ಸ್ ಇನ್ನೊಬ್ಬರ ಜೊತೆ,
ಏನು ಸೊಸೆ ಜೊತೆ ಜಗಳ ಅಂತ ಸರ್?
ಅದು ನಮಗೆ ಗೊತ್ತಿಲ್ಲ, ಅದು ಎಲ್ಲ ವೆರಿಫೈ ಮಾಡಬೇಕು. ಬಟ್ ನೋಡಿ, ಇದು ಎಲ್ಲ ಫ್ಯಾಮಿಲಿ ಮ್ಯಾಟರ್ಸ್ ಬೇರೆ ಇದೆ, ಅದು ನಮಗೆ ಸಂಬಂಧ ಇಲ್ಲ. ಈ ಥರದ್ದು ಘಟನೆ ಏನಾಗಿದೆ ದರೋಡೆದು, ಅದು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಓನ್ಲಿ ನಮಗೆ ಡೌಟ್ ಏನಿದೆಯಾ ಕಿ ಆ ಅಮ್ಮ ಕ್ವಾಂಟಿಟಿ ಏನು ಹೇಳ್ತಾ ಇದ್ದಾರೆ ಅದು ತುಂಬ ಜಾಸ್ತಿ ಇದೆ.
ಅದು ಡೌಟ್.
ಅವರದ್ದು ಲೈಫ್ ಸ್ಟೈಲ್ ಪ್ರಕಾರ, ಫ್ಯಾಮಿಲಿದು ಲಿವಿಂಗ್ ಕಂಡೀಷನ್ಸ್ ಪ್ರಕಾರ, ಮತ್ತು ಅವರದ್ದು ಫ್ಯಾಮಿಲಿ ಮೆಂಬರ್ಸ್ ಕೂಡ ಒಪ್ಕೊಳ್ತಾ ಇದ್ದಾರೆ ಕಿ ಹೌದು ಸರ್, ಈ ಥರ ಎಷ್ಟು ದೊಡ್ಡದು ಇಲ್ಲ ನಮ್ಮ ಹತ್ರ. ಸೊ ಅದನ್ನು ಒಂದು ಬಾರಿ ವೆರಿಫೈ ಮಾಡಿಕೊಂಡು ಫೈನಲೈಸ್ ಮಾಡಬೇಕು ಕಿ ಎಕ್ಸಾಕ್ಟ್ ಎಷ್ಟು ಐಟಮ್ಸ್ ಹೋಗಿದೆ. ಈ ನಡೆದಿದೆ ಇದು ಅರೌಂಡ್ 10 ಗಂಟೆ ಆದಮೇಲೆ ರಾತ್ರಿ ನಡೆದಿದೆ.
ಬಟ್ ನಿಮಗೆ ಕಂಪ್ಲೇಂಟ್ ಯಾಕೆ ತಡವಾಗಿ ಕೊಟ್ಟರು ಸರ್?
ಅದೇ ಸಮಸ್ಯೆ ಆ್ಯಕ್ಚುಲಿ, ಅದು ನಾವು ವೆರಿಫೈ ಮಾಡ್ತಾ ಇದ್ದೀವಿ ಕಿ ಎಕ್ಸಾಕ್ಟ್ ಸಮಸ್ಯೆ ಏನಿದೆ. Because ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಈಗ ಯಾರೂ ಇಲ್ಲ, ಅಜ್ಮೇರಿಗೆ ಹೋಗಿದ್ದಾರೆ. ಮತ್ತು ಮಗಳು ಜೊತೆ ಕೂಡ ಜಾಸ್ತಿ ಮಾತಾಡಲ್ಲ ಅಮ್ಮ. ಸೊ ಈ ಕಾರಣ ಬಗ್ಗೆ ಈಗ ನಮ್ಮ ಮಹಿಳಾ PSI information collect ಮಾಡ್ತಾ ಇದ್ದಾರೆ ಅವರಿಂದ.
ಹ್ಞೂ, Okay sir.